ಬಂದುಲೆ ಗೋಪಾಲಕೃಷ್ಣ ಆಸ್ರಣ್ಯರು ನಮಕ್ ಮಾತ ಗೊತ್ತಿತ್ತಿನ ಕಟೀಲದ ಅಭಿವೃದ್ಧಿಡು ಒಂಜಿ ಶ್ರದ್ಧಾ ಕೇಂದ್ರವಾದ ಬುಳೆಯರೆ ಗೋಪಾಲಕೃಷ್ಣ ಆಸ್ರಣ್ಯರ್ನ ಒಂಜಿ ಶ್ರಮ ಅವು ಮರಪುನವತ್ತು. ಯಕ್ಷಗಾನ ಕಲಾವಿದೆ ಅದು ಯಕ್ಷಗಾನದ ಬಗ್ಗೆ ಅಪಾರವಾಯಿನ ಪ್ರೀತಿ ಅಭಿಮಾನ ರೀ. ಐತೊಟ್ಟಿಗೂ ಕಟೀಲಿಡು ಒಂಜಿ ಸಂದರ್ಭ ಅಂಚೆತ್ತುಂಡು ಸಂಕ್ರಾಂತಿಗೆ ಒಂಜಿ ಕೆ ಒಂಜಿ ನೂದು ಪೂತ ಪೂಜೆ ಮಲ್ಪೊಡು ಪಂಡದ ಐತ ಪಿರವುದ ಪ್ರಯತ್ನ ಮಸ್ತ್ ಇತ್ತು. ದಿನೋಲ ಆಟ ಆವಡು ಪನ್ಪುನ ಒಂಜಿ ಉದ್ದೇಶಲ ಗೋಪಾಲಕೃಷ್ಣ ಆಸ್ರಣ್ಣರಿಗೆ ಇತ್ತಣ್ಣ. ಅಂಡ ಇನಿ ಅಂಚತ್ತು ಏತೋ ಸಾವಿರ ಪೂತ ಪೂಜೆಲು ವರ್ಷಗೆ ಆಜಿ ಮೇಳ ನಿರಂತರವಾದ ಆಟ ಮಲ್ತಂಡಲ ಪತ್ತು ಪದಿನೈದು ವರ್ಷಗೆ ಉಪನಾಥ ಆಟ ಪರಕೆದ ಆಟಲು ಬಾಕಿ ಉಂಡು. ಇಂಚ ಒಂಜಿ ಕಟೀಲದ ಅಭಿವೃದ್ಧಿದ ರೂವಾರಿಯಾದ ಮಲ್ಲ ಸೇವೆ ಮಲ್ತಿನಾರು ಗೋಪಾಲಕೃಷ್ಣ ಆಸ್ರಣ್ಯರು. ಅರ್ನ ಸಂಸ್ಮರಣ ಕಾರ್ಯಕ್ರಮ ಈ ವೇದಿಕೆಡು ನಡಪರಂಡ ಅರ್ನ ಬಗ್ಗೆ ನಮ್ಮ ಪಿನ್ನೆರ್ನಕ್ಲು ಮಾತಾ ಪನ್ನೆರುಲ್ಲೇರು ಯಾನೆ ವಿನಂತಿ ಮಲ್ತೊಂದುಲ್ಲೆ. ಇನ್ನಿತ ಈ ಕಾರ್ಯಕ್ರಮಡು ಆಶೀರ್ವಚನ ಕೊರಲ್ಲೇರು ಶ್ರೀ ಲಕ್ಷ್ಮಣ ಆಸ್ರಣ್ಯರು, ಕಟೀಲದ ಪ್ರಧಾನ ಅರ್ಚಕರು. ಕಾರ್ಯಕ್ರಮ ಏಪಲಾರ್ನ ಉಪಸ್ಥಿತಿಡೆ ಮೂಲು ನಡಪುನು. ಯಾನಾರೇನು ಭಕ್ತಿಡು ರೀತಿಡು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ತಂದು ಸಂಘಟಕೆ padmanabha kateel ಅರೆಗು ಫಲಪುಷ್ಪದ ಗೌರವ ಮಲ್ಪಡೊಂದು ವಿನಂತಿ ಮಲ್ತಂದರು. ವೇದಿಕೆಡು ನಮ್ಮೊಟ್ಟಿಗೂ ಪಿರೋರಿ ಆಸ್ರಣ್ಯರುಲ್ಲೇರು. ಆರೇನು ನಮ್ಮ ಸ್ವಾಗತ ಮಲ್ಪರಲ್ಲ padmanabha kateel Harinarayana ದಾಸ ಆಸ್ರಣ್ಯರೇನು ಭಕ್ತಿಡು ಗೌರವ ಮಲ್ಪಡೊಂದು ವಿನಂತಿ ಮಲ್ತೊಂದುಲ್ಲೆ. ಆಶೀರ್ವಚನ ಕೊರ್ರೆ ಶ್ರೀ ಎಸ್ ಎನ್ ಉಡುಪಿರುಲ್ಲಿರು ಪ್ರಧಾನ ಅರ್ಚಕರು ಶ್ರೀ ಉಮಾಮಹೇಶ್ವರಿ ದೇವಸ್ಥಾನ ಕಾಜುಪಾಡ ಅರೆನ್ಲ ಕಾರ್ಯಕ್ರಮಕ್ಕೆ ಮೋಕಿಡು ಎತ್ಕೊಂಡಲ್ಲ. ಇನಿತ ಈ ಒಂಜಿ ಸಭಾ ಕಾರ್ಯಕ್ರಮನ ಉದ್ಘಾಟನೆ ಮಲ್ತಿನಾರು ಪ್ರಭಾಕರ್ ಎಲ್ ಶೆಟ್ರು, ಬಂಟ್ ಸಂಘ ಮುಂಬೈನತ ಅಧ್ಯಕ್ಷರು. ಇನಿತ ಈ ಕಾರ್ಯಕ್ರಮಕ್ಕೆ ವಿಶೇಷವಾಯಿನ ಪ್ರೋತ್ಸಾಹ ಕೊರ್ನಾರು. ಅರೆನ್ಲ ಕಾರ್ಯಕ್ರಮಕ್ಕೆ ಮುಖ್ಯಡು ಎತ್ಕೊಂಡಲ್ಲ. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸನ್ನಾರು ಕಡಂದಲೆ ಸುರೇಶ್ ಭಂಡಾರ್ಲು, ಕಚೂರು ಶ್ರೀ ಕಚೂರು ನಾಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರ್, ಕಲಾ ಪ್ರೋತ್ಸಾಹಕ್ಕೆ ಉದ್ಯಮಿ ಮೇಲಿನ ಕಾರ್ಯಕ್ರಮಕ್ಕೆ ಮೋಕೆಡು ಎತ್ಕೊಂಡಲ್ಲ. ನಮ್ಮ ಇನಿತ ಬಿನ್ನೆರಾದ ನಮ್ಮೊಟ್ಟಿಗೂ ಐಕಳ ಗುಣಪಾಲ್ ಶೆಟ್ರುಲ್ಲಿರು, ಬಂಟ್ಸಂಘ ಬಾಂದ್ರಾಂದೇರಿ ಪ್ರಾದೇಶಿಕ ಸಮಿತಿದ ಕಾರ್ಯಾಧ್ಯಕ್ಷರು. ವೇದಿಕೆಡು ನಮ್ಮೊಟ್ಟಿಗೂ B S K B association Mumbai ನೆತ ಅಧ್ಯಕ್ಷರು ಡಾಕ್ಟರ್ ಸುರೇಶ್ ರಾವ್ ಉಲ್ಲೇರು. ಅರೆಲ್ಲ ಕಾರ್ಯಕ್ರಮಕ್ಕೆ ಮೋಕೆಡು ಎತ್ಕೊಂಡಲ್ಲ. ಕನ್ನಡಿಗ ಕಲಾವಿದರ ಪರಿಷತ್ ಮಹಾರಾಷ್ಟ್ರ ನೆತ ಅಧ್ಯಕ್ಷರು, ಚಿನ್ನರ ಬಿಂಬದ ರೂವಾರಿ, ಕಲಾ ಜಗತ್ತದ ಒಂದು ಆಧಾರ ಸ್ತಂಭ ಸುರೇಂದ್ರ ಕುಮಾರ್ ಹೆಗ್ಡೆರು ರಂಗನಟೆ ಮೇಲಿನ ಕಾರ್ಯಕ್ರಮಕ್ಕೆ ಮೋಕೆ ಎತ್ಕೊಂಡಲ್ಲ. ವೇದಿಕೆಡು ನಮ್ಮೊಟ್ಟಿಗೂ ಚಂದ್ರಹಾಸ್ ರೈ ಕುಲುಲ್ಲೇರು, ಶ್ರೀ ಕ್ಷೇತ್ರ ಒಡಿಯೂರು ಗುರುದೇವ ಸೇವಾ ಬಳಗದ ಮಹಾರಾಷ್ಟ್ರ ಘಟಕದ ಉಪಾಧ್ಯಕ್ಷರು, ಜ್ಞಾನ ಮಂದಿರ ಸಮಿತಿ ಬಣ್ಸಂಗನಿತ ಕಾರ್ಯಾಧ್ಯಕ್ಷರು. ಕಾರ್ಯಕ್ರಮಕ್ಕೆ ಮೇಲೆಲ್ಲ ಮೋಕೆ ಎತ್ಕೊಂಡಲ್ಲ. ನಮ್ಮೊಟ್ಟಿಗೂ ಬಿನ್ನೆರಾದ ಅನಿಲ್ ಶೆಟ್ರುಲ್ಲೇರು ಇಳಿಂಜೆ, ಬಣ್ಸಂಘ ಸಿಟಿ ರೀಜನ್ದ ಉಪಾಧ್ಯಕ್ಷರು. ಕಾರ್ಯಕ್ರಮಗಾರೆಲ್ಲ ಮೋಕೆಡು ಎತ್ಕೊಂಡಲ್ಲ. ವೇದಿಕೆಡು ನಮ್ಮೊಟ್ಟಿಗೂ ರತ್ನಾಕರ್ ಶೆಟ್ಟಿ ಮುಂಡ್ಕೂರು ಉಲ್ಲೇರೆ, ಎಸ್ ಎಂ ಶೆಟ್ಟಿ ಶಿಕ್ಷಣ ಸಮಿತಿದ ಬಣ್ಸಂಘದ ನೆತ ಉಪಾಧ್ಯಕ್ಷರು. ಅಂಚನೆ ಹಿರಿಯರು ರಾಘು ಪಿ ಶೆಟ್ರು ನಮ್ಮೊಟ್ಟುಗುಲ್ಲೇರು, ಸಂತೋಷ್ ಕ್ಯಾಟ್ರಸ್ ಮಾಲಕರು ಅನ್ನದಾತೆ ರಾಘು ಪಿ ಶೆಟ್ರನ ಕಾರ್ಯಕ್ರಮಕ್ಕೆ ಮೋಕೆಡು ಎತ್ಕೊಂಡಲ್ಲ.
ವೇದಿಕೆಡೆ ನಮ್ಮೊಟ್ಟಿಗೂ ಐಕಳ ಗಣೇಶ್ ಶೆಟ್ರು ಕಟೀಲದ ಪರಮ ಭಕ್ತಿ ಕಾರ್ಯಕ್ರಮ ಉದ್ಯಮಿ ಅರೆಲ್ಲ ಕಾರ್ಯಕ್ರಮಕ್ಕೆ ಮೋಕೆಡು ಎತ್ಕೊಂಡೊಂದು ಪ್ರೀತಿದ ಗೌರವ. ವೇದಿಕೆಡು ನಮ್ಮೊಟ್ಟಿಗೂ ಅಶೋಕ್ ಕೋಟೆ ಅನ್ನುಳ್ಳೇರು ನಿರ್ದೇಶಕರು ಭಾರತ್ ಕೋಆಪರೇಟಿವ್ ಬ್ಯಾಂಕ್. ವೇದಿಕೆಡು ನಮ್ಮೊಟ್ಟಿಗೂ ವಿಶ್ವನಾಥ್ ಶೆಟ್ರು ಐಕಳ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಸಾಂಸ್ಕೃತಿಕ ಸಮಿತಿದ ಕಾರ್ಯಾಧ್ಯಕ್ಷರು ಉದ್ಯಮಿ ಬೇರೆಲ್ಲ ಕಾರ್ಯಕ್ರಮಕ್ಕೆ ಮೋಕೆಡು ಎತ್ಕೊಂಡೊಂದುಲ್ಲ. ಜಗದೀಶ್ ಸುವರ್ಣರುಳ್ಳೇರು ಅರೆಲ್ಲ ಕಾರ್ಯಕ್ರಮಕ್ಕೆ ಮೋಕೆಡು ಎತ್ಕೊಂಡೊಂದುಲ್ಲ. ಶ್ರೀ ಸಂತೋಷ್ ಶೆಟ್ಟಿ ಕೇಲಂಜೂರು ರಾಧಾಕೃಷ್ಣ ನಿವಾಸ ನಮ್ಮೊಟ್ಟಿಗೂ ಉಳ್ಳೇರು ಕಾರ್ಯಕ್ರಮಕ್ಕೆ ಆರೆಲ್ಲ ಮೋಕೆಡು ಎತ್ಕೊಂಡೊಂದುಲ್ಲ. ಕುಲಾಲ ಸಂಘದ ಅಧ್ಯಕ್ಷರು ಗಿರೀಶ್ ಸಾಲಿಯಾನ್ ನಮ್ಮ ಈ ಕಾರ್ಯಕ್ರಮ ವೇದಿಕೆ ಅರೆಲ್ಲ ಕಾರ್ಯಕ್ರಮಕ್ಕೆ ಮೋಕೆಡು ಎತ್ಕೊಂಡೊಂದುಲ್ಲ. ಉದ್ಯಮಿ ಕಲಾ ಪ್ರೋತ್ಸಾಹಕ್ಕೆ ಬಾಬು ಎನ್ ಶೆಟ್ಟರ್ ಪೆರಾರ ನಮ್ಮೊಟ್ಟುಗುಳ್ಳೇರು ಕಾರ್ಯಕ್ರಮಕ್ಕೆ ಆರೆಲ್ಲ ಮೋಕೆಡು ಎತ್ಕೊಂಡೊಂದುಲ್ಲ. ಅಂಚನೆ ವೇದಿಕೆಡು ಬಿನ್ನೆರಾದ ಶೇಖರ್ ಕೋಟೆ ಅನ್ನುಳ್ಳೇರು ಕರ್ನಾಟಕ ಸಂಘ ವಸೈನಿತ ಮಾಜಿ ಅಧ್ಯಕ್ಷರು. ವೇದಿಕೆಡು ನಮ್ಮೊಟ್ಟಿಗೂ ಪೂನದ ರೋಹಿತ್ ಶೆಟ್ಟರುಳ್ಳೇರು ರೋಹಿತ್ ಶೆಟ್ಟಿ ನಗರಿಗುತ್ತು ಶ್ರೀ ಕ್ಷೇತ್ರ ಒಡಿಯೂರದ ಗುರುದೇವ ಸೇವಾ ಬಳಗ ಪೂನಾ ಘಟಕದ ಕಾರ್ಯದರ್ಶಿ. ಕಾರ್ಯಕ್ರಮ ಗಿರೆಲ್ಲ ಮೋಕೆಡು ಎತ್ಕೊಂಡೊಂದುಲ್ಲ. ವೇದಿಕೆಡು ಉದ್ಯಮಿ ನಿತೀಶ್ ಶೆಟ್ಟಿ ಜಡ್ಡಾಡಿ ಉಳ್ಳೇರು ಕಾರ್ಯಕ್ರಮಕ್ಕೆ ಅರೆಲ್ಲ ಮೋಕೆಡು ಎತ್ಕೊಂಡೊಂದು ಪದ್ಮನಾಭ ಕಟೀಲ್ ಮೋಕೆಡು ಎತ್ಕೊಂಡೊಂದುಲ್ಲೇರು. ಅಂಚನೆ ವೇದಿಕೆಡು ನಮ್ಮೊಟ್ಟಿಗೂ ಉದ್ಯಮಿ ಆನಂದ್ ಶೆಟ್ಟಿ ಎಕ್ಕಾರ ಉಳ್ಳೇರು ಕಾರ್ಯಕ್ರಮಕ್ಕೆ ಅರೆಲ್ಲ ಮೊಕ್ಕೆಡು ಎತ್ಕೊಂಡೊಂದು ಪ್ರೀತಿದ ಗೌರವ. ವೇದಿಕೆಡು ನಮ್ಮೊಟ್ಟಿಗೂ ನೀಲೇಶ್ ಶೆಟ್ಟಿ ಶೆಟ್ಟಿಗಾರ್ ಕಿನಿಗೋಳಿಲ್ಲರು ಉದ್ಯಮಿ ಕಲಾ ಪ್ರೋತ್ಸಾಹಕ್ಕೆ ಕಾರ್ಯಕ್ರಮಕ್ಕೆ ಇರೆಲ್ಲ ಮೋಕೆಡು ಎತ್ಕೊಂಡೊಂದು ಪ್ರೀತಿದ ಗೌರವ.
ವೇದಿಕೆಡು ಬಿನ್ನರಾದ ಅಶೋಕ್ ಸಾಲಿಯಾನ್ ಉಳ್ಳೇರು ನಮ್ಮೊಟ್ಟಿಗೂ ಉದ್ಯಮಿ ಅರೆಲ್ಲ ಕಾರ್ಯಕ್ರಮಕ್ಕೆ ಮೊಕ್ಕೆಡು ಎತ್ಕೊಂಡೊಂದುಲ್ಲ. ನಮ್ಮ ಬಿನ್ನೆರು ಅಣ್ಣಿಸಿ ಶೆಟ್ರು ಸಭೆಟುಲ್ಲೇರು. ಅಣ್ಣಿಸಿ ಶೆಟ್ರು ವೇದಿಕೆ ಬರಡು. ಕೇಶವ್ ಅಂಚನ್ ಇನ್ನಿತ ನಮ್ಮ ಪಿರೋರಿ ಬಿನ್ನೆ ಅದೆಲ್ಲ ಕಾರ್ಯಕ್ರಮಕ್ಕೆ ಮೋಕೆಡು ಎತ್ಕೊಂಡೊಂದು ಪ್ರೀತಿದ ಗೌರವ. ಗಲ್ಫ್ ರಾಷ್ಟ್ರದ ವಿಶೇಷ ಬಿನ್ನೆರಾದ ವಾಸು ಶೆಟ್ಟಿ ಪೇಜಾವರ, ಬಿ ಕೆ ಪದ್ಮರಾಜ್, ರಾಜ್ಕುಮಾರ್ ಬೈರೇನ್ ಬೊಕ್ಕ ರಘುನಾಥ್ ಎನ್ ಶೆಟ್ರುಲೇರೆ ನಿಕ್ಲೇನ ಬೊಕ್ಕ ಗೌರವ ಮಲ್ಪರಲ್ಲ ನಿಕ್ಲೆಗಳ ಕಾರ್ಯಕ್ರಮಕ್ಕೆ ಸ್ವಾಗತ ಪನೊಂದು ಅಣ್ಣಿ ಸಿ ಶೆಟ್ರು ಧರ್ಮದರ್ಶಿಲು. ಮೂಕಾಂಬಿಕಾ ದೇವಸ್ಥಾನ ಗನ್ಸೋಲಿ ಮುಲ್ತ ಧರ್ಮದರ್ಶಿಲು, ನವಿ ಮುಂಬೈದ ಖ್ಯಾತ ಉದ್ಯಮಿ. ಕಾರ್ಯಕ್ರಮ ಅತಿಥಿಲ್ನ ಪರಿಚಯ ಬಾರಿ ಎಲ್ಲಿಡು ಪಂಡ ದಾಯಂದ ಕೆಂಡ ಮುಂಬೈಡು ವೇದಿಕೆ ತಿನ್ನಾಕ್ಲ ಪರಿಚಯ ಮಾತೆರೆಗ್ಲ ಇತ್ತಿನಾವು. ಯಕ್ಷಗಾನದ ಒವ್ವೇ ಕಾರ್ಯಕ್ರಮಕ್ಕೆ ಈ ವೇದಿಕೆ ತಿನ್ನಕ್ಲು ವಿಶೇಷವಾದ ಸಹಕಾರ ಕೊರ್ಪನಕ್ಲು. ನಮ್ಮ ಕಾರ್ಯಕ್ರಮನ ಬೇಗ ಮುಗಿಪಡಾಪುಂಡು. ಯಕ್ಷಗಾನ ದೇವಿಮಾತ್ಮ ಯಕ್ಷಗಾನದ ಪ್ರದರ್ಶನ ನಲಾತ್ ಬಾಕಿಂಡು ನೇರವಾದ ಸನ್ಮಾನದಂಚಿ ಪೋಂದುಲ್ಲ ಯಾನು.